ಮಾತಾಜಿಯವರು. ಆಮೇಲೆ ಅವರು ಮಾಡಿದ ಕಾರ್ಯ, ಅವರು ಮಾಡಿದ ಕಾರ್ಯಗಳನ್ನ ನಾವು ನೆನೆಸ್ಕೊಂಡ್ರೆ ನಮ್ಗೆ ರೋಮಾಂಚನ ಅನ್ಸುತ್ತೆ. ಒಬ್ಬ ವ್ಯಕ್ತಿ ಹೀಗೆ ಇಷ್ಟು ಕಾರ್ಯ ತನ್ನ ಜೀವನದಲ್ಲಿ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ತಿಳ್ಕೊಂಡು ಒಂದು ಪವಾಡ ಸದೃಶ್ಯವಾಗಿ ನಮಗೆ ಅನಿಸ್ತದೆ. ಯಾಕೆಂದ್ರೆ ಚಿತ್ರದುರ್ಗದ ಒನಕೆ ಓ ಓಬವ್ವ ಹೇಗೆ ಒಂದು ಆ ತನ್ನ ಕಾರ್ಯದಲ್ಲಿ ಹೆಸರನ್ನ ಗಳಿಸಿದ್ಲೋ, ಅದೇ ರೀತಿ ಚಿತ್ರದುರ್ಗದ ಚಿಕ್ಕಳೆಯಾಗಿ ಪರಮ ಪೂಜ್ಯ ಮಾತೆ ಮಹಾದೇವಿ ತಾಯಿಯವರು ಕೂಡ ಇವತ್ತ ಬಹಳಷ್ಟು ಕಾರ್ಯವನ್ನ, ಧರ್ಮದ ಕಾರ್ಯವನ್ನ ಅವರು ಮಾಡಿದ್ರು. ಅಂದಾಗ ಆ ಕಾರ್ಯದ ಬಗ್ಗೆ ವರ್ಣನೆ ಮಾಡ್ಬೇಕು ಅಂದಾಗ ನಾನೇನ್ ಮತ್ತೆ ಹೊಸದಾಗಿ ಹೇಳ್ಬೇಕಾಗಿಲ್ಲ, ನಿಮ್ಗೆಲ್ಲರಿಗೂ ಆ ವಿಚಾರವನ್ನ ಗೊತ್ತಿದೆ. ಅಂದಾಗ ಇವತ್ತ ಏನಂದ್ರೆ ಲಿಂಗಾಯತ ಧರ್ಮ ಇಷ್ಟೆಲ್ಲ ವ್ಯಾಪಕವಾಗಿ ಬೆಳಿಬೇಕಾದ್ರೆ, ಇಷ್ಟೆಲ್ಲ ವ್ಯಾಪಕವಾಗಿ ಪ್ರಚಾರ ಆಗ್ಬೇಕಾದ್ರೆ ಪರಮ ಪೂಜ್ಯ ಲಿಂಗಾನಂದಪ್ಪಾಜಿಯವರು ಮಾತಾಜಿಯವರೇ ಕಾರಣ. ಯಾಕೆ ಅಂದ್ರೆ ಗುರು ಬಸವಣ್ಣನವರನ್ನ ಗುರು ಅಂತ ನಂಬಲಾರ ಜನ ಮತ್ತೆ ಧರ್ಮಗುರು ಅಂತ ನಂಬಲಾರ ಜನಕ್ಕೆ ಇವತ್ತ ನಮಗೆಲ್ಲರಿಗೂ ಏನಂದ್ರೆ ಗುರು ಬಸವಣ್ಣನವರು ಲಿಂಗಾಯತ ಧರ್ಮದ ಒಬ್ಬ ಧರ್ಮ ಗುರು ಅನ್ನುವುದನ್ನ ಅವ್ರು ನಮ್ಗೆ ತೋರಿಸಿಕೊಟ್ರು, ಹೇಳಿದ್ರು ನಮ್ಗೆ. ಯಾಕೆಂದ್ರೆ ಅರವತ್ತು ವರ್ಷಗಳ ಹಿಂದೆ ಗುರು ಬಸವಣ್ಣನವರು ಧರ್ಮಗುರು ಅಂತ ತಿಳ್ಕೊಂಡು ಹೇಳಿದಕ್ಕಾಗಿ ಪರಮ ಪೂಜ್ಯ ಲಿಂಗಾನಂದಪ್ಪಾಜಿಯವರಿಗೆ ಸ್ಟೇಜ್ ಮೇಲೆ ಕಲ್ಲು ಹೊಡೆದಂತ ಜನ ಇವರು. ಆವಾಗ ತಲೆ ತಲೆಗೆ ಕಲ್ಲು ಬಡಿತು, ಕಲ್ಲು ಬಡಿದ್ರು ಕೂಡ ಅದು ರಕ್ತ ಸುರಿತಾ ಇದ್ರು ಕೂಡ ಅವ್ರು ಬಿಡ್ಲಿಲ್ಲ. ಬಸವಣ್ಣ ಲಿಂಗಾಯತ ಧರ್ಮದ ಧರ್ಮಗುರು ನಿಜ, ಅವರು ಧರ್ಮಗುರುನೇ ಅಂತ ತಿಳ್ಕೊಂಡು ಹೇಳಿ ಹೇಳಿದ್ರು. ನನ್ನ ಹನಿ ಹನಿ ರಕ್ತ ಅದು ಸುರಿತಾ ಇದೆಯಲ್ಲ, ಮುಂದೆ ಒಂದಾನೊಂದು ಕಾಲ ಬರ್ತದೆ, ಹನಿ ಹನಿ ರಕ್ತಕ್ಕೂ ಕೂಡ ಒಬ್ಬೊಬ್ಬ ಲಿಂಗಾನಂದ ಉದ್ಭವ ಆಗ್ತಾರೆ, ಅವ್ರು ಪ್ರಚಾರ ಮಾಡ್ತಾರೆ ಅಂತ ತಿಳ್ಕೊಂಡು ಏನ್ ಮಾತು ಹೇಳಿದ್ರು ಅರವತ್ತು ವರ್ಷದ ಹಿಂದೆ. ಅದು ಈಗ ಸತ್ಯವಾಗ್ತಾ ಇದೆ. ಎಲ್ಲರೂ ಸಾಕಷ್ಟು ಜನ ಧರ್ಮವನ್ನ ತಿಳ್ಕೊಂಡಿದ್ದಾರೆ, ಲಿಂಗಾಯತ ಧರ್ಮದ ಒಂದು ವೈಶಿಷ್ಟ್ಯವನ್ನ ತಿಳ್ಕೊಂಡು ಇವತ್ತಷ್ಟೇ ಕ್ರಾಂತಿಕಾರಿಯಾದ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದು ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇದೆ. ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಇಷ್ಟು ಏನಂದ್ರೆ ದೇಶ ವಿದೇಶದಲ್ಲೂ ಕೂಡ ಗುರು ಬಸವಣ್ಣನವರ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳೋದು ಮತ್ತೆ ವಚನ ಸಾಹಿತ್ಯವನ್ನ ಎಲ್ಲಾ ಕಡೆ ಪ್ರಚಾರ ಆಗ್ತಾ ಇರೋದು ನೋಡಿದಾಗ ಇದಕ್ಕೆ ಮೂಲ ಕಾರಣ ಲಿಂಗಾನಂದ ಅಪ್ಪಾಜಿ ಮತ್ತು ಮಾತಾಜಿಯವರು. ಈ ವಚನ ಸಾಹಿತ್ಯ ಅರವತ್ತು ಅರವತ್ತೈದು ವರ್ಷಗಳ ಹಿಂದೆ ಗುಪ್ತಗಾಮಿನಿಯಾಗಿರುವಂತ ಈ ವಚನ ಸಾಹಿತ್ಯವನ್ನ ಪ್ರಚಾರಕ್ಕೆ ತಂದವರು, ಬೆಳಕಿಗೆ ತಂದವರು ಪೂಜ್ಯ ಹಳಕಟ್ಟಿ ಆ ಪೂಜ್ಯರು. ಹಳಕಟ್ಟಿ ಅಪ್ಪವರದು ಹೊರಗೆ ತಗೊಂಡು ಬಂದ್ರು. ಅದು ಯೂನಿವರ್ಸಿಟಿ ಮಟ್ಟಕ್ಕೆ ಹೋಯಿತು ವಚನ ಸಾಹಿತ್ಯವನ್ನ. ಈ ಯೂನಿವರ್ಸಿಟಿ ಮಟ್ಟಕ್ಕೆ ಇರುವಂತ ವಚನ ಸಾಹಿತ್ಯವನ್ನ ತಾನು ಅಧ್ಯಯನ ಮಾಡಿ ಅನುಷ್ಠಾನಕ್ಕೆ ತಂದು ಮನೆ ಮನೆಗೂ ಏನಂದ್ರೆ ಮನ ಮನಕ್ಕೂ ಏನಂದ್ರೆ ಹಳ್ಳಿಗೆ ಏಕರಾತ್ರಿಯಂತೆ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಧರ್ಮ ಪ್ರಚಾರ ಮಾಡಿ ವಿದ್ವಾಂಸರ ಮಟ್ಟಕ್ಕಿರುವಂತ ವಚನ ಸಾಹಿತ್ಯವನ್ನ ಜನಸಾಮಾನ್ಯರ ಮಟ್ಟಕ್ಕೆ ಮುಟ್ಟಿಸಿದಂತ ಕೀರ್ತಿ ಯಾರಿಗಾರ ಬರ್ಬೇಕಾದ್ರೆ ಅದು ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು. ಇವತ್ತು ಬಹಳಷ್ಟು ಕಾರ್ಯವನ್ನ ಮಾಡಿದ್ರು ಅವರಿಬ್ಬರು ಸೇರ್ಕೊಂಡು. ಅವರಿಬ್ಬರು ಹೇಗೆ ಅಂತಂದ್ರೆ ಲಿಂಗಾಯತ ಧರ್ಮದ ಇಪ್ಪತ್ತನೇ ಶತಮಾನದ ಎರಡು ಕಣ್ಣುಗಳಿದ್ದ ಹಾಗೆ ಬೆಳೆದು ವ್ಯಾಪಕವಾಗಿ ಪ್ರಚಾರ ಮಾಡಿದ್ರು. ಪರಮ ಪೂಜ್ಯ ಮಾತಾಜಿಯವರು ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಬಹುಮುಖ ಕ್ರಾಂತಿ ಪುರುಷರಾಗಿ, ಯಾವುದು ಒಂದು ರಂಗದಲ್ಲ, ಒಂದು ಎರಡು ಹೇಳಲಿಕ್ಕೆ ಆಗುದಿಲ್ಲ, ಅದಕ್ಕಾಗಿ ಬಹುಮುಖ ಕ್ರಾಂತಿ ಪುರುಷರಾದಂತ ಬಸವಣ್ಣನವರನ್ನ ಇವತ್ತ ಬಹುಮುಖವಾಗಿ ಪ್ರಚಾರ ಮಾಡಿದಂತ ಕೀರ್ತಿ ಯಾರಿಗಾರ ಬರ್ಬೇಕಾದ್ರೆ ಪರಮ ಪೂಜ್ಯ ಮಾತೆ ಮಹಾದೇವಿ ತಾಯಿಯವರಿಗೆ ಅದನ್ನು ಯಾಕೆಂದ್ರೆ ಅದನ್ನು ಸಾಹಿತ್ಯದ ಮೂಲಕ ತಗೊಳ್ಳಿ, ಕಲ್ಯಾಣಕರಣದ ಮೂಲಕ, ಕವನದ ಮೂಲಕ, ಆ ಲೇಖನಗಳ ಮೂಲಕ, ಕಾದಂಬರಿಗಳ ಮೂಲಕ ಇವತ್ತ ಶರಣ ತತ್ವವನ್ನ ವ್ಯಾಪಕವಾಗಿ ಪ್ರಚಾರ ಮಾಡಿದಂತ ಕೀರ್ತಿ ಮಾತಾಜಿ ಸಿಗತ್ತೆ. ಇವತ್ತ ಅವ್ರ ವಿದ್ಯಾಭ್ಯಾಸ ಇಲ್ಲದಂತ ಜನಕ್ಕೂ ಕೂಡ, ಇವತ್ತು ಏನು ಅವರಿಗೆ ಅಕ್ಷರ ಜ್ಞಾನನೇ ಇಲ್ಲ ಅಂತವರಿಗೂ ಕೂಡ ಗುರು ಬಸವಣ್ಣನವರು ಅವರ ಮಹತ್ವವನ್ನು ತಿಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಸಿನಿಮಾನು ಕೂಡ ಮಾತಾಜಿಯವರು ಮಾಡಿದ್ರು. ಹೀಗೆ ವ್ಯಾಪಕ ಕಾರ್ಯವನ್ನ ಮಾಡಿದ್ರು. ಹೇಳ್ತಾ ಕುಂತ್ರೆ ಎಷ್ಟೊತ್ತಾದ್ರೂ ಹೇಳಲೇಬೇಕನ್ಸುತ್ತೆ. ಐದು ಹತ್ತು ನಿಮಿಷದಲ್ಲಿ ಅಂತ ಭವ್ಯವಾದ ವ್ಯಕ್ತಿತ್ವವನ್ನ ನಾವು ಪ್ರಚಾರ ಮಾಡ್ತೀವಿ ಅಂದ್ರೆ ಅದು ಅಸಾಧ್ಯ ಮಾತು. ಹೇಗೆ ಅಂದ್ರೆ ಯಾರೋ ಒಬ್ಬ ಹೆಣ್ಣು ಮಗಳು ಸೂರ್ಯ ಹಗಲತ್ತು ಸೂರ್ಯನ ಹುಡುಕ್ಲಿಕ್ಕೆ ಲಾಟೆನ್ ತಗೊಂಡ್ ಬರ್ತಿದ್ಲಂತೆ. ಹಾಗೆ ನಾವು ಅವರ ಭವ್ಯವಾದ ದಿವ್ಯವಾದ ಕ್ರಾಂತಿಕಾರಿಯಾದ ವಿಚಾರವನ್ನ ನಾವು ಐದು ಹತ್ತು ನಿಮಿಷದಲ್ಲಿ ವಿಚಾರವನ್ನು ಹೇಳುವಂತದ್ದನ್ನ ಇದ್ದಾಗ ಇವತ್ತು ನಮ್ಮೆಲ್ಲರಿಗೂ ಮನವರಿಕೆ ಆಯ್ತು. ಪರಮ ಪೂಜ್ಯ ಮಾತಾಜಿಯವರು ಏನ್ ಕಾರ್ಯ ಮಾಡಿದ್ರು, ಎದಕ್ಕಾಗಿ ಅವರು ಇಷ್ಟೆಲ್ಲ ಶ್ರಮಿಸಿದ್ರು, ಲಿಂಗಾಯತ ಧರ್ಮಕ್ಕೆ ಒಂದು ಮಾನ್ಯತೆಯನ್ನು ಸಿಗ್ಬೇಕು ಅಂತ ತಿಳ್ಕೊಂಡು ಹೇಳಿ ತಮ್ಮ ಪ್ರಾಣವನ್ನ ಪಣ ಕೊಟ್ಟು ಪರಮ ಪೂಜ್ಯ ಮಾತಾಜಿ ಅದರ ಸಲುವಾಗಿ ಹಗಲು ರಾತ್ರಿ ಅದಕ್ಕಾಗಿ ದುಡಿದ್ರು. ಅಂತ ಪರಮ ಪೂಜ್ಯ ಮಾತಾಜಿಯವರ ಇವತ್ತು ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ರಿ. ನನಗೂ ನಾನು ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ಎಲ್ಲರಿಗೂ ಶರಣನ್ನ ಹೇಳಿ ನಿಮಗೆ ಶರಣ ಶರಣ.
ಶರಣು ಶರಣಾರ್ಥಿ, ಶರಣು ಶರಣ. ಇಲ್ಲಿಯವರೆಗೂ ತಮ್ಮ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ಪೂಜ್ಯ ಗಂಗಾ ಮಾತಾಜಿಯವರಿಗೆ ಮತ್ತೊಮ್ಮೆ ನಾವು ಶರಣಾರ್ಥಿಗಳನ್ನು ಹೇಳ್ತಾ, ಈಗ ಈಶಣ್ಣನವರು ಎರಡು ನಿಮಿಷಗಳ ಕಾಲ.